ANMR ನ್ಯೂಸ್ಗೆ ಸ್ವಾಗತ. ಮುರುಗಮಲ್ಲಾದಲ್ಲಿ ಗುರುವಂದನ ಹಾಗೂ ಸ್ನೇಹ ಮಿಲನ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕಿನ ಹಿಂದೂ ಮುಸ್ಲಿಮರ ಪ್ರಖ್ಯಾತ ಯಾತ್ರಾ ಸ್ಥಳವಾದ ಮುರುಗಮಲ್ಲ ಬೊಗ್ಗರಂ ನಾರಾಯಣ ಶೆಟ್ಟಿ ಮತ್ತು ಆದಿಲಕ್ಷ್ಮಮ್ಮ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಗುರುವಂದನ ಮತ್ತು ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಗುರುಗಳಾದ VK Narayanaswamy, TV Byrareddy, Basavaraj, KN Siddappa, H Hanumanthappa, KN ನರಸಿಂಹಪ್ಪರವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಹಲವಾರು ಶಿಕ್ಷಕರು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮುಗಿಸಿದ ನಂತರ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ನೀಡಬೇಕು ಮತ್ತು ನಮ್ಮಿಂದ ಆದಷ್ಟು ಬೇರೆಯವರಿಗೆ ಸಹಾಯ ಮಾಡುವುದನ್ನು ರೂಢಿಸಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರಾದ SR Subbareddy, G Guru, C Venkataramanappa, T Srinivas, Manjunath, Subbareddy ಮತ್ತಿತರರು ಉಪಸ್ಥಿತರಿದ್ದರು. ಹಳೆಯ ವಿದ್ಯಾರ್ಥಿಗಳಾದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮುನಿರಾಜು, ಗ್ರಾಮ ಪಂಚಾಯಿತಿ ಸದಸ್ಯ ಹಾಜಿ ಅನ್ವರ್, ಕೃಷ್ಣಮೂರ್ತಿ ಸೇರಿದಂತೆ ಹಲವಾರು ಮಂದಿ ಹಳೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ANMR ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಶಬೀರ್ ಭಾಯ್ దిగువ మేమున్నాం ఈడ.
ನಿಚ್ಚೆ ಹಿಂಸ ನಾವು ತಗೊಳ್ತೀವಿ ಸರ್. ಅವರ ಪಿಲ್ಲರ್
ಎಲ್ಲ ತೆಗಿತಾನೆ ಕ್ಯಾಮ್ರಾ ಮೇಲೆ.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾನು ಮೊದಲಿಗೆ ನನ್ನ ಎಲ್ಲಾ ಗುರುಗಳಿಗೆ ಪಾದಾಭಿ ವಂದನೆಗಳನ್ನ ಸಮರ್ಪಿಸುತ್ತಾ ನಾನು ಗುರು ಶಿಷ್ಯರ ಸಂಬಂಧಗಳ ಬಗ್ಗೆ ಒಂದೆರಡು ಮಾತುಗಳನ್ನ ಆಡಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇವತ್ತು ನಾವು ಒಂದು ಗುರುವಂದನ ಹಾಗೂ ಸ್ನೇಹಗಳ ಕಾರ್ಯಕ್ರಮವನ್ನ ನನ್ನ ಹಳೆಯ ಎಲ್ಲ ಸಹಪಾಠಿಗಳು, ಗ್ರಾಮದ ಮುಖಂಡರು, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ನನ್ನ ಆತ್ಮೀಯ ಎಲ್ಲ ಸ್ನೇಹಿತರೊಂದಿಗೆ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತಹ ನಮ್ಮ VKN sir, PV sir, SCB sir, ನಮ್ಮ Siddappa sir, Manjunath sir, Narasimhaiah sir, ಅದೇ ರೀತಿಯಾಗಿ ನಮ್ಮ ಸುಬ್ಬಾರೆಡ್ಡಿ, ಗುರುಪಾದಪ್ಪ ಗೌಡರು, ವೆಂಕಟರಮಣಪ್ಪ, ಶ್ರೀನಿವಾಸ್, ಮತ್ತೆ MR sir, Narasimhacharya ಅವರು ಬಂದಿಲ್ಲ ಇಲ್ಲಿ. ಅವ್ರಿಗೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಕಾರ್ಯಕ್ರಮದ ಪರವಾಗಿ. ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ನಾನು ಗುರು ಮತ್ತು ಶಿಷ್ಯ ಇದ್ದೇನೆ ಕಾರ್ಯಕ್ರಮದ ಪರವಾಗಿ.
ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ನಾನು ಗುರು ಮತ್ತು ಶಿಷ್ಯ ಸಂಬಂಧವಾಗಿ ಒಂದೆರಡು ವಿಷಯಗಳನ್ನು ಮಾತಾಡಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಗುರು ಮತ್ತು ಶಿಷ್ಯ ಸಂಬಂಧದ ಒಂದು ಇತಿಹಾಸವನ್ನು ಹುಡುಕುತ್ತಾ ನಾವು ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದಾಗ ಗುರುವಿನಲ್ಲಿ ಇಷ್ಟೊಂದು ದೊಡ್ಡ ಶಕ್ತಿ ಇದೆಯಾ, ಗುರು ಅಂದ್ರೆ ಇಷ್ಟೊಂದು ದೊಡ್ಡ ಸ್ಥಾನಮಾನನ ಅಂತ ಒಂದು ಮೈ ಜುಮ್ಮನಿಸುವ ಒಂದು ರೋಚಕ ಸಂಗತಿಗಳು, ಸತ್ಯಗಳು ನಮಗೆ ಹೊರಬೀಳ್ತವೆ. ಅದರ ಒಂದು ಮುಂದುವರೆದ ಭಾಗವಾಗಿ ಕ್ರಿಸ್ತ ಶಕ 750ರಲ್ಲಿ ಚಂದ್ರಗುಪ್ತ ಮೌರ್ಯ, ಗೊತ್ತಿರ್ಬೇಕು ನಿಮ್ಗೆಲ್ಲ, ಮೌರ್ಯ ಸಾಮ್ರಾಜ್ಯದ ಸಂಸ್ಥಾಪಕರಾದ ಚಂದ್ರಗುಪ್ತ ಮೌರ್ಯರು ಬ್ರಾಹ್ಮಣರಾಗಿದ್ರು ಮೂಲತಃ. ಅವರು ಬ್ರಾಹ್ಮಣರ ಕೆಲಸ ಏನುತ್ತೆ, ಗುರುಕುಲಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಮಂತ್ರ ವೇದಘೋಷಗಳನ್ನು ಪಠಿಸೋದೇ ಅವರ ಕೆಲಸ. ಅಂತ ಒಂದು ಸಂದರ್ಭದಲ್ಲಿ ತಮ್ಮ ನೆಚ್ಚಿನ ಗುರುಗಳಾದ ಚಾಣಕ್ಯರೊಂದಿಗೆ ಚಂದ್ರಗುಪ್ತ ಮೌರ್ಯರು ಗಂಗಾ ನದಿಯ ತೀರದಲ್ಲಿ ಆಗ್ತಾನೆ ತಮ್ಮ ವಿದ್ಯಾಭ್ಯಾಸ ಮುಗಿಸ್ಕೊಂಡ್ಬಂದು ಸ್ನಾನ ಮಾಡಿ ತಮ್ಮ ಬಟ್ಟೆಗಳನ್ನು ಒಗೆದಾಕೊಂಡು ಒಂದ್ ಕಡೆ ಕೂತಿರ್ತಾರೆ, ವಿಶ್ರಾಂತಿ ಪಡೀತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಒಬ್ಬ ಕ್ಷತ್ರಿಯ ರಾಜ ಹರ್ಷವರ್ಧನ ತನ್ನ ಕುದುರೆಯ ಮೇಲೆ ಅತ್ಯಂತ ವೇಗವಾಗಿ ತಮ್ಮ ಬಟ್ಟೆಗಳ ಮೇಲೆಲ್ಲಾನು ಹತ್ಸ್ಕೊಂಡು ಹೊರಟೋತಾನೆ ಕುದುರೆಯನ್ನು. ಅವಾಗ ಅಲ್ಲೇ ಇದ್ದ ಮಹಾಬುದ್ಧಿವಂತ ಚಾಣಕ್ಯನಿಗೆ ಯಾಕೋ ಒಂಥರ ಬೇಸರ ಆಯ್ತು. ನಾವು ಬ್ರಾಹ್ಮಣರು ಅಂತ ಹೇಳ್ಬಿಟ್ಟು ನಾವು ಮರ್ಯಾದೆ ಕೊಡದಿರೋ.
ಎಷ್ಟೇ ಸಂಪಾದನೆ ಮಾಡಲಿ, ಹೆಂಡತಿ ಮಕ್ಕಳಿಗೆ ಎಷ್ಟೇ ಇದು ಮಾಡಲಿ, ಅದು ಹೆಸರು ಸಿಗಲ್ಲ. ರಿಯಲಿ ನಾವು ಏನು ಕೊಟ್ಟಿರ್ತೀವೋ ಇವತ್ತು ವಿದ್ಯಾರ್ಥಿಗಳು ನಿರೂಪಿಸ್ತಾ ಇದ್ರಲ್ಲ, ಇದು ನಿಜವಾಗ್ಲೂ ನಮ್ಮ ಜನ್ಮ ಸಾರ್ಥಕ ಅನ್ನೋದು. ಏನು ಮಾತಾಡಿದ್ರು ಮುಸ್ತಫಾ ಅವರು, ಗುರುವಿನ ಗುಲಾಮ್ನ ಆಗ್ಬೇಕಂತೇಳಿ ಅವರು ಟೇಬಲನ್ನು ಹೊಡಿತಾ ಇದ್ರು. ನನಗೊಂದು ನೆನಪು ಬರ್ತಾ ಇತ್ತು. ಯಾವಾಗಾದರೂ ನಮ್ಮ ಇಂಡಿಯಾ ಟೀಮು ಪಾಕಿಸ್ತಾನದಲ್ಲಿ ಸೋತ್ರೆ ನಮ್ಮಲ್ಲಿ ಒಬ್ಬರಿದ್ದರು, ಮನೆಯಲ್ಲಿ ಎಲ್ಲಿ ಬೇರೆ ಒಂದು ಹೊಡಿತೀನಿ ಅಂತೇಳಿ ಅಲ್ಲಿ ಎತ್ತಿದ್ರೆ ಎತ್ತನ್ನು ತೋಕೆಯನ್ನು ಕಚ್ಬಿಡೋದು ಹೋಗಿ.